ಕೈಲಕ್ಕ ಕರಿಬ್ಯಾಡ ಮಾವ.
ದೇವ್ರೆ, ಒಬ್ಳು ಅನಾಥೆಯಾಗಿದ್ರು ಚಿಕ್ಕಂದಿನಿಂದಲೂ ತಂದೆ ತಾಯಿನ ಕಳ್ಕೊಂಡಾಗಿರೋ ನನ್ನನ್ನ ಈ ಮನೆ ಕರ್ಕೊಂಡು ಬಂದು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅಣ್ಣಂದಿರು ನೋಡ್ಕೊಂಡಿದ್ದಾರೆ. ಈ ಅಣ್ಣಂದಿರಿಗೆ ಯಾವುದೇ ರೀತಿ ಕುಂದು ಕೊರತೆ ಬರದೆ ಸುಖವಾಗಿ ಸಂತೋಷದಿಂದಿರುವಂತೆ ಕಾಪಾಡುವಂತೆ ಮಾಡು ತಾಯಿ, ಕಾಪಾಡುವಂತೆ ಮಾಡು.
ಸೀತಾ, ಏನಮ್ಮ ದೇವ್ರನ್ನ ಬಹಳ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೀಯಾ? ಓ, ಒಳ್ಳೆ ಗಂಡ ಸಿಕ್ಲಿ ಅಂತ ಬೇಡ್ಕೊಳ್ತಾ ಇದೀಯೇನೋ?
ಆ ಏನಣ್ಣ ನೀನು? ಅಣ್ಣ, ಒಳ್ಳೆ ಗಂಡ ಸಿಗ್ಲಿ ಅಂತ ಬೇಡ್ಕೊಳ್ತಾ ಇರ್ಲಿಲ್ಲ ಅಣ್ಣ. ನೋಡೋಣ, ನನ್ನ ಪ್ರೀತಿಯ ಅಣ್ಣನಿಗೆ ಯಾವುದೇ ರೀತಿ ಕುಂದು ಕೊರತೆ ತರದೆ ಚಿಕ್ಕಂದಿನಿಂದಲೇ ತಂದೆ ತಾಯಿ ಇಲ್ಲದೆ ಇದ್ರು ಈ ಮನೆ ಕರ್ಕೊಂಡು ಬಂದು ಸುಖವಾಗಿ ಸಂತೋಷದಿಂದ ನೋಡ್ಕೊಂಡಿದ್ಯಲ್ಲ, ನನ್ನ ಅಣ್ಣಂದ್ರೆ ಯಾವಾಗ್ಲೂ ಸುಖವಾಗಿ ಸಂತೋಷದಿಂದ ಇರ್ಲಿ ಅಂತ ಬೇಡ್ಕೊಳ್ತಾ ಇದ್ದೆ ಅಣ್ಣ.
ನಿತ್ಯ ಕಂಡ ಕಂಡ ಕಲ್ಲು ದೇವರನ್ನ ಪೂಜಿಸೋಕ್ಕಿಂತ ನಿನ್ನಂತ ದೇವ ಮಾನವರ ಮಾರ್ಗದಲ್ಲಿ ನಡೆದರೆ ನಮಗೆ ಬಹಳ ಸಾರ್ಥಕ.
ಆಹಾಹಾ,
ಸೀತಾ, ನೀನು ಈ ಮನೆಯ ಮಾಣಿಕ್ಯ ರತ್ನಮ್ಮ. ಈ ನಮ್ಮ ಸಾಕು ತಂಗಿಗೆ ಯಾವುದೇ ಸಂಕಟ ಬರಬಾರದೆ ಮಾಸೆ.
ಏನಣ್ಣ ನೀನು ಮಾತು ಮಾತಿಗೂ ನನ್ನನ್ನು ಹೀಗೆ ಹೊಗಳುತ್ತಿರ್ತೀಯ? ಆಹಾ, ನೀನು ಹೊಗಳಿಕೆ ಮಾತು ಹಾಗಿರ್ಲಿ ನೋಡು, ಮೊದಲು ಈ ಪ್ರಸಾದನ ತಗೋ.
ಸೀತಾ, ಹೆಣ್ಣು ಮಕ್ಕಳೆಲ್ಲ ಈ ಮನೆಗೆ ನೀನು ದೇವರು ಕೊಟ್ಟ ತಂಗಿಯಮ್ಮ.
ಹೌದಮ್ಮ ಸೀತಾ, ನೀ ಬೆಳೆದ ಈ ಮನೆಗೂ ನೀ ಒಕ್ಕ ಆ ಮನೆಗೂ ಕೀರ್ತಿಶಾಲಿಯಾಗಿ ಆ ಮನೆ ಬೆಳಗುವ ಭಾಗ್ಯ ಜ್ಯೋತಿ ನೀನಾಗಮ್ಮ.
ಆ ಚಂದ್ರು, I am fine ಕಣೋ, how are you?
ನಾನು ತುಂಬಾ ಚೆನ್ನಾಗಿದ್ದೀನಿ ಕಣ.
ಚಂದ್ರು ಬಾರ, ನಮ್ಮ ಅಣ್ಣನ ಪರಿಚಯ ಮಾಡಿಸ್ಕೊಡ್ತೀನಿ.
ಹಾ ಸರ್
ಅಣ್ಣ, ಇವನು ಚಂದ್ರು ಅಂತ ನನ್ನ ಕಾಲೇಜ್ ಫ್ರೆಂಡ್ ಅಣ್ಣ.
ಅಶೋಕ,
ನಮಸ್ಕಾರ ಸರ್.
ನಮಸ್ತೆ ಅಪ್ಪ. ನೋಡ್ ಚಂದ್ರು, ನನ್ನ ತಮ್ಮ ಡಿಗ್ರಿ ಮುಗಿಸ್ಕೊಂಡು ಕೆಲಸ ಸೇರ್ಕೋಬೇಕು ಅಂತ ಇದ್ದ. ಆದ್ರೆ ನಮ್ಗೆ ಏನಪ್ಪ ದೇವ್ರ ಕಮ್ಮಿ ಕೊಟ್ಟಿದೆ, ಬೇಕಾದಷ್ಟು ಹಣ, ಅಂತಸ್ತು, ಐಶ್ವರ್ಯ ಎಲ್ಲ ಇರುವಾಗ ನಾನೇ ಇದನ್ನೆಲ್ಲ ನೋಡ್ಕೊಂಡು ಮನೇಲೇ ಇರು ಅಂತಂದೆ.
ಅಂದಾಗೆ ನೀನ್ಯಾವ್ದಾದ್ರು ಕೆಲ್ಸಕ್ಕೆ ಟ್ರೈ ಮಾಡ್ತಾ ಇದ್ದೀನಪ್ಪ?
ಸಾರ್, ನನ್ನಂತ ಬಡವನಿಗೆ ಯಾರು ಸರ್ ಕೆಲಸ ಕೊಡ್ತಾರೆ? ಎಲ್ಲಿ ಹೋದ್ರು ಲಂಚ ಕೇಳ್ತಾರೆ. ಮಂತ್ರಿಗಳ ಹತ್ರ ಹೋಗಿ ಕೈ ಮುಗಿದು ಕೆಲಸ ಕೇಳಿದ್ರೆ ಕಾಲಿನಿಂದ ಒದ್ದು ಸನ್ಮಾನ ಮಾಡ್ತಾರೆ. ಅದೇ ನಾವೇ ಹಣ ಸಂಪಾದನೆ ಮಾಡಿ ಕೆಲಸ ಕೊಡಿ ಅಂತ ಹೇಳಿ ಲಂಚ ಕೊಟ್ರೆ ಲಂಚ ತಿಂದು ಕತ್ತು ಹಿಡಿದು ಹೊರಾಕ್ತಾರೆ ಇಂದಿನ ಲುಚ್ಚ ಅಧಿಕಾರಿಗಳು. ಇಂಥ ಪಾಪದ ಕೊಡ ಹೊತ್ತಿರೋ ಪಾಪಿಗಳಿರುವಾಗ ನಮ್ಮಂತ ಬಡವರಿಗೆ ಯಾರು ಸರ್ ಕೆಲಸ ಕೊಡ್ತಾರೆ?
ಹೌದು ಚಂದ್ರು, ಹೌದು ಚಂದ್ರು, ಈ ಕೆಲಸ ಅನ್ನೋದು ಬೆಳಕು ಕೊಡುವ ಸೂರ್ಯ ಇದ್ದಂತೆ. ಇಲ್ಲಾಂದ್ರೆ ಅವ್ರ ಜೀವನ ಕಷ್ಟ ಆಗುತ್ತೆ ಕಣೋ.
ಅಶೋಕ, ಆ ದೇವರು ನಮ್ಮನ್ನ ಈ ಭೂಮಿ ಮೇಲೆ ಸೃಷ್ಟಿಸಿದಾನೆ ಅಂದ್ಮೇಲೆ ಅವನ್ ನಡೆಸಿದಂತೆ ನಮ್ಮ ಜೀವನ ಸಾಗ್ಲೇಬೇಕಲ್ವೇನೋ? ನೀನಂತೂ ಪುಣ್ಯವಂತ ಕಣ. ಈ ಮಹಾ ಮಂದಿರದಲ್ಲಿ ದೇವರಂತ ಅಣ್ಣನ್ನ ಪಡೆದು ಸ್ನೇಹದ ಸಂಕೋಲೆಯಲ್ಲಿ ನನಗೆ ಸಹಾಯ ಮಾಡಿದೀಯ. ನನ್ನ ಕಷ್ಟದಲ್ಲಿ ಕೈ ಹಿಡಿದು ನನ್ನನ್ನು ವಿದ್ಯಾವಂತನಾಗಿ ಮಾಡಿದ ನೀನು ಕಣ ನನ್ನ ಪಾಲಿನ ದೇವರು.
ಚಂದ್ರು, ನನ್ನನ್ನು ಹೊಗಳಿ ಶಿಖರಕ್ಕೆ ಹೋಲಿಸ್ಬೇಡ ಅಣ್ಣ.
ಅಶೋಕ,
ಇವನ ಹೆತ್ತವರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಬಿಟ್ರು.
ಅಯ್ಯೋ ಪಾಪ.
ನಾವೊಂದ್ಸಲ ಕಾಲೇಜಲ್ಲಿ ಪಿಕ್ನಿಕ್ ಹೋಗಿದ್ದಾಗ ಹೊಳೆಲಿ ಈಜಲು ಹೋಗಿ ನಾನು ಪ್ರಾಣಾಪಾಯದಲ್ಲಿದ್ದೆ.
ಅಶೋಕ, ಏನ್ ಹೇಳ್ತಾ ಇದೀಯೋ? ಈ ವಿಚಾರ ನನ್ಗೆ ಹೇಳಲ್ವಲ್ಲ ನೀನು?
ನೋಡಿ ಅಣ್ಣ, ಈಗಲೇ ಎಷ್ಟು ಗಾಬರಿ ಮಾಡ್ಕೋತೀರಾ, ಅದಕ್ಕೆ ನಿಮ್ಗೆ ಹೇಳಿರ್ಲಿಲ್ಲ. ಆ ಸಮಯದಲ್ಲಿ ನನ್ನ ಸ್ನೇಹಿತ ತನ್ನ ಪ್ರಾಣವನ್ನು ಲೆಕ್ಕಿಸದೆ ನನ್ನ ಪ್ರಾಣ ಕಾಪಾಡ್ದ. ಅಣ್ಣ, ಇವನು ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೂಡ ಮುಗಿಸಿದ್ದಾನೆ. ಇವನಿಗೆ ಇನ್ಸ್ಪೆಕ್ಟರ್ ಕೆಲಸ ಕೊಡಿಸಿ ಈ ಮನೆಗೆ ಅಳಿನಾಗಿ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ ಅಣ್ಣ.
ಅಶೋಕ, ಯಾಕೋ ಈ ಬಡವನಿಗೆ ಅಷ್ಟೊಂದು ಅದೃಷ್ಟ ಬೇಡ ಕಣ.
ನೋಡ್ಚಂದ್ರು, ನೀನು ನನ್ನ ಪ್ರಾಣಕ್ಕೆ ಪ್ರಾಣವಾಗಿರೋ ನನ್ನ ತಮ್ಮನ್ ಪ್ರಾಣ ಕಾಪಾಡಿದ್ಯಾ ಅಂದ್ಮೇಲೆ ನೀನ್ ನನಗ್ ಬೇಕು. ಈ ನನ್ನ ಬಂಗಾರದಂತ ತಂಗಿನ ನಿನಗೆ ದಾರಿ ಎರೆದು ಕೊಟ್ಟು ಈ ಮಹಾಮಂದಿರಕ್ಕೆ ನಿನ್ನ ಅಳಿಯನಾಂಗ್ ಮಾಡ್ಕೊಳ್ತೀನಿ ಕಣ.
ಸಾರ್, ನಿಜವಾಗಿ ನೀವು ಮಾನವರಲ್ಲ ಸಾರ್, ಮಾನವ ರೂಪದ ದೇವರು ಸಾರ್.
ಮತ್ತೆ ಹಾ ಮೇಲಪ್ಪ. ಸೀತಾ, ನಿನ್ನ ಒಂದು ಮಾತು ಕೇಳದೆ ಚಂದ್ರಗೆ ಮಾತು ಕೊಟ್ಬಿಟ್ಟೆ. ನಿನ್ನ ಅಭಿಪ್ರಾಯ ಏನಮ್ಮ?
ಇದೇನಣ್ಣ ಹೀಗೆ ಕೇಳ್ತೀಯ? ನೀವಿಬ್ರು ನನ್ನ ಎರಡು ಕಣ್ಣುಗಳಿದ್ದಾಗೆ. ನಿಮ್ಮ ಮಾತನ್ನ ಇದುವರೆಗೂ ನಾನು ಯಾವತ್ತೂ ಮೀರಿಲ್ಲ ಅಣ್ಣ. ಅಂದಮೇಲೆ ನಿಮ್ ಖಂಡಿತವಾಗ್ಲೂ ನಿಮ್ಮ ಮಾತನ್ನ ಮೀರಲ್ಲ. ನೀವು ಇಷ್ಟಪಟ್ಟೆ ಮದುವೆ ಮಾಡ್ತಾ ಇದ್ದೀರ. ನಿಮ್ಮ ಮದುವೆಗೆ ನಾನು ಖಂಡಿತವಾಗ್ಲೂ ಒಪ್ಪಿಗೆ ಇದೆ. ನಿಮ್ಮ ಇಷ್ಟನೇ ನನ್ನ ಇಷ್ಟ.
ಹಾ, ಹೆತ್ತ ತಂದೆ ತಾಯಿ ಮಾತು ಕೇಳದೆ ಮದುವೆ ಆಗೋ ಈ ಕಾಲದಲ್ಲಿ ಈ ಸಾಕಿದ ಅಣ್ಣ ಒಂದು ಮಾತು ಹೇಳ್ದೆ ಇಟ್ಕೆ ಒಪ್ಕೊಬಿಟ್ಟಿಯಲ್ಲ, ನಿಜವಾಗ್ಲೂ ನೀನು ನನ್ನ ಬಂಗಾರದಂತ ತಂಗಿಯಮ್ಮ.
ಸರ್ ಕರಿತಾ ಸರ್ ಕರಿತಾ
ಅಣ್ಣ, ಬಂಗಾರಕ್ಕೆ ಬೆಲೆ ಕಟ್ಟಬಹುದು, ಈ ನಮ್ಮ ತಂಗಿಗೆ ಬೆಲೆ ಕಟ್ಟಕ್ಕಾಗಲ್ಲ ಅಣ್ಣ. ಬನ್ನಿ ಎಲ್ರೂ ಊಟ ಮಾಡೋಣ. ಬಾರ ಚಂದ್ರು.
ಓಹೋ, ನಿಮಗೆ ಬೇರೆ ಸಪ್ರೇಟಾಗಿ ಕರಿಬೇಕಾ? ನೋಡಿ ಬನ್ನಿ, ನೀವು ಊಟ ಮಾಡಿರಂತೆ.
ಅಮ್ಮನವ್ರ ಆರ್ಡರ್ ಆಗ್ಲಿ ಅಂತ ಕಾಯ್ತಾ ಇದ್ದೆ. ಆ ರೋಗಿ ಬಯಸಿದ್ದು ಅಲ್ವನ್ನ ಆ ವೈದ್ಯರು ಹೇಳಿದ್ದು ಅದನ್ನೇ.
ಹ್ಞೂ ಹ್ಞೂ ಈಗ ಗೊತ್ತಾಯ್ತಲ್ಲ, ಬನ್ನಿ.
ನಡೀರಿ ನಡೀರಿ.